ಮೊಬೈಲ್ ಫೋಟೋಗ್ರಫಿ ಪರಿಣಾಮ ವೃತ್ತಿಪರ ಫೋಟೋಗ್ರಾಫರ್ ಹಾಗೂ ವಿಡಿಯೋಗ್ರಾಫರ್ಗಳ ಜೀವನ ದುಸ್ತರವಾಗಿದ್ದು, ಭವಿಷ್ಯದ ದಿನಗಳ ಚಿಂತೆ ಇವರನ್ನ ಕಾಡ್ತಾ ಇದೆ ಎಂದು ಕೊಡಗು ಜಿಲ್ಲಾ ಛಾಯಾಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಆವರ್ತಿ ಮಹದೇವಪ್ಪ ಆತಂಕ ವ್ಯಕ್ತಪಡಿಸಿದ್ದಾರೆ. ಕೊಡಗು ಪತ್ರಕರ್ತರ ಸಂಘ ಹಾಗೂ ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದಿಂದ ಕುಶಾಲನಗರದ ಗೌಡ ಸಮಾಜದಲ್ಲಿ ಮಂಗಳವಾರ ಆಯೋಜಿಸಲಾಗಿದ್ದ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪತ್ರಿಕಾ ವೃತ್ತಿಯಲ್ಲಿ ಪತ್ರಕರ್ತರು ಹಾಗೂ ಛಾಯಾಗ್ರಾಹಕರು ಒಂದೇ ನಾಣ್ಯದ ಎರಡು ಮುಖವೆಂದು ಬಣ್ಣಿಸಿದವರು ಈ ಇಬ್ಬರ ಸಂಬಂಧ ಬಿಡಿಸಲಾಗದ ಅನುಬಂಧ ಅಂತ ಬಣ್ಣಿಸಿದ್ರು. ತಮ್ಮ ಛಾಯಾಗ್ರಾಹಕ ವೃತ್ತಿ ಜೀವನದ ಅನುಭವವನ್ನು ವಿವರಿಸಿದವರು ನಮ್ಮ ಜೀವನದಲ್ಲಿ ಮಾನವೀಯತೆ ಗುಣಗಳನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಡಬೇಕೆಂದು ಸಲಹೆ ನೀಡಿದರು.
ಎಚ್ ಟಿ ಅನಿಲ್ ಸರ್ ಅವ್ರನ್ನ ನಾನೊಂದು ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಊರಿಗೊಂದು ಕಾರ್ಯಕ್ರಮಕ್ಕೆ ಗೆಸ್ಟ್ ಕರೆಸ್ಬೇಕು ಅಂತ. ನಂಗೆ ನಾವು ಎಷ್ಟೊಂದೆಲ್ಲ ತಿಳುವಳಿಕೆ ಇರಲಿಲ್ಲ, ಹಳ್ಳಿ ಕಾರ್ಯಕ್ರಮಗಳು ಮಾಡ್ತಿದ್ವು. ಒಬ್ಬೊಬ್ರು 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 ಲಿಂಕ್ ಮಾಡಿ ಲಿಂಕ್ ಮಾಡಿ ನಾಲ್ಕೈದು ಲಿಂಕಲ್ಲಿ ಸರ್ ಅವ್ರನ್ನ ಭೇಟಿ ಮಾಡಿದ್ರು. ನನ್ ನೇರವಾಗಿ ಲಿಂಕ್ ಮಾಡೋಕ್ಕಾಗಲಿಲ್ಲ, ಅವ್ರನ್ನ ಭೇಟಿ ಮಾಡೋಕ್ಕಾಗಲಿಲ್ಲ. ಕೊನೆಗಿಲ್ಲ, ಎಚ್ ಟಿ ಅನಿಲ್ ಸರ್ ಅವರು ತುಂಬಾ ಬ್ಯುಸಿ ಇದ್ದಾರೆ, ಬರೋಕ್ಕಾಗಲ್ಲ ಅಂತ. ನಮ್ಗೊಂದು ದೊಡ್ಡ ಕನಸು ಎಚ್ ಟಿ ಅನಿಲ್ ಸರ್ ಅವ್ರನ್ನ ನಮ್ಮ ಊರಿಗೆ ಅವ್ರನ್ನ ಗೆಸ್ಟಾಗಿ ಕರಿಬೇಕು ಅಂತ. ಇವತ್ತ ಆ ಎಚ್ ಟಿ ಅನಿಲ್ ಸರ್ ಅವರೇ ನನಗೆ ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂದಾಗ ನನ್ನ ಅದೃಷ್ಟ, ನೀವೊಂದ್ಸಲ ಗೆಸ್ ಮಾಡಿ ಬಂಧುಗಳೇ, ನಾನು ಎಂತ ಅದೃಷ್ಟವಂತ ಅಂತ. ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಅನಿಲ್ ಸರ್ ಅವ್ರ ಹಿಂದೆ ನಾವು ಓಡಾಡ್ತಿದ್ವಿ. ಇವತ್ತು ಅಂತ ಅನಿಲ್ ಸರ್ ನಮ್ಮನ್ನ ಕರೆತವ್ರೆ ಅಂದ್ರೆ ನಿಜವಾಗ್ಲೂ ನನ್ ನನ್ನೊಂದು ಸೌಭಾಗ್ಯ ಅನ್ಕೊಳ್ತೀನಿ. ಅವ್ರ ಜೊತೆ ಹೆಂಗಿರ್ಬೇಕು ನಾವು, ಸಂಬಂಧಗಳು ಯಾವ ತರ, ಇದೆಲ್ಲ ಕಲಿಸ್ಕೊಟ್ಟಿದಂತ ಗುರುಗಳು ಇಲ್ಲ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ವರ್ಷ ನಮ್ಗೆ ಬದುಕು ಕೊಟ್ಟಿದ್ದಾರೆ, ನಮ್ಗೊಂದು ಅನ್ನ ಕೊಟ್ಟಿದ್ದಾರೆ. ಅವರೇ ನಮ್ಮ ವಿಶ್ವಣ್ಣ ಅವರು. ಅವರೊಂದು ಮಾರ್ಗದರ್ಶನದಲ್ಲಿ ನಾನು ಹೆಚ್ಚು ಕಡಿಮೆ ಅವ್ರ ಹತ್ರ ಒಂದು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಕೆಲಸ ಮಾಡಿದೆ ನಾನು. ಬಹಳ ನನ್ನ ತಿದ್ದಿ ತೀಡಿ ಒಬ್ಬ ಮನುಷ್ಯನಾಗಿ ಮಾಡಿದ್ರು. ಮಧು ಬೆಳಿಗ್ಗೆ ಎರಡು ಗಂಟೆಗೆ ನೀನು ಗಣಪತಿ ಟೆಂಪಲ್ ಹತ್ರ ಇರ್ಬೇಕು ಅಂದಾಗ ಟಕ್ಕಂತ ನಾನು ಒಂದೂವರೆ ರಾತ್ರಿಗೆ, ಒಂದ್ ಗಂಟೆ ರಾತ್ರಿಗೆ ಎದ್ದು ಎರಡು ಗಂಟೆ ರಾತ್ರಿ ನಾನು ಇಲ್ಲಿ ಇರ್ತಿದ್ವಿ. ಅಲ್ಲಿ ನಾನು ಪುತ್ತೂರು, ಸುಳ್ಯ ಆ ಕಡೆ ಹೋದೆ. ಆ, ಬಹಳ ದೊಡ್ಡ ಕನಸು ನನಗೆ ಒಂದು ಫೋಟೋಗ್ರಫಿ. ಶೋಭಾ ಸ್ಟುಡಿಯೋ, ಇಲ್ಲಿ ಬಾಬಣ್ಣ ಅವರು ಶೋಭಾ ಸ್ಟುಡಿಯೋ ಇದೆ ಕುಶಲ, ಅಲ್ಲಿ ಕೆಲಸ ಮಾಡಿಕೊಂಡು ಡಿಗ್ರಿ ಮಾಡ್ತಿದ್ದೆ. ಅದಾದ್ಮೇಲೆ ಫೋಟೋಗ್ರಫಿ ಬಂದೆ. ಆ, ಸರಿ, ಬರ್ತಾ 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 ನಾನು ಫೋಟೋಗ್ರಫಿ ಹೆಂಗಿತ್ತು ಅಂದ್ರೆ ಅವಾಗ ನೆಗೆಟಿವ್ ಕ್ಯಾಮ್ರಾ. ಊರಲ್ಲಿ ಯಾರಾದ್ರೂ ಸತ್ರೆ ನಮ್ಮ ಹಳ್ಳಿ ಕಡೆ, ಸಾರಿ ಒಂದು ಕ್ಷಮೆ ಕೇಳ್ತೀನಿ, ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ಗೆ ಭಾಷೆಗಳ ಅಂತರ ಇರ್ತದಂತೆ. ಭಾಷೆಗಳು, ಸಂಪ್ರದಾಯ, ಸಂಸ್ಕೃತಿ ಇದೆಲ್ಲ ಸ್ವಲ್ಪ ವಿಭಿನ್ನವಾಗಿರ್ತದೆ. ಹಂಗಾಗಿ ನನ್ನ ಭಾಷೆ ಸ್ವಲ್ಪ ಕೆಲವರಿಗೆ ಕಷ್ಟ ಆಗೋದು, ಮಡಿಕೇರಿ ಕಡೆಯವ್ರಿಗೆ. ಹಂಗಾಗಿ ಆವಾಗ ಹೆಂಗಿತ್ತು ಅಂದ್ರೆ ಊರಲ್ಲಿ ಯಾರು ಒಬ್ರು ಸತ್ರೆ ಅವ್ರದ್ದು ಫೋಟೋ ಇರಲಿಲ್ಲ. ಆ ಫೀಲಿಂಗ್ ಹೆಂಗಿತ್ತು ಅಂದ್ರೆ, ಸತ್ರೆ ಏನೋ ಬಾಡಿ ಇರುತ್ತಲ್ಲ, ಆ ಬಾಡಿಯಿಂದ ನೂರು ರೂಪಾಯಿನ ಇಲ್ಲ ಐವತ್ತು.
ಕೊಡಗು ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಬಿ ಭಾರತೀಶ್ ಮಾತನಾಡಿ, ಪತ್ರಕರ್ತರಷ್ಟೇ ಜವಾಬ್ದಾರಿ ಛಾಯಾಚಿತ್ರ ಗ್ರಾಹಕರಿಗಿದೆ. ಒಬ್ಬ ವ್ಯಕ್ತಿಯ ಭವಿಷ್ಯವನ್ನ ನಿರ್ಧರಿಸುವ ಶಕ್ತಿ ಛಾಯಾಚಿತ್ರಕ್ಕಿದೆ. ಯಾವುದೇ ಛಾಯಾಚಿತ್ರವೂ ಸಂಬಂಧಿಸಿದ ವಿಷಯಕ್ಕೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಿರಬಾರದೆಂದರು.
ಹಲವಾರು ಥರದಲ್ಲಿ ನೋಡೋದು. ಒಂದು ವೃತ್ತಿಪರ, ಇನ್ನೊಂದು ಹವ್ಯಾಸಿ, ಹೀಗೆ ನಾವು ನೋಡ್ಬೋದು. ಅದೊಂದು ಕಾಲದಲ್ಲಿ ಭಾಷಣ ಮಾಡುವಾಗ ಹೇಳ್ತೀನಿ, ಎರಡೇ ಥರದ ಛಾಯಾಗ್ರಾಹಕರು ನೋಡೋದು. ಒಂದು ವೃತ್ತಿಪರ ಅಂದರೆ ಸ್ಟುಡಿಯೋಗಳನ್ನ ಇಟ್ಕೊಂಡು ವೃತ್ತಿಯನ್ನಾಗಿಸ್ಕೊಂಡು ಅದರಲ್ಲಿ ತಮ್ಮ ಜೀವನವನ್ನು ಮಾಡುವಂಥವ್ರು. ಒಂದು ಹವ್ಯಾಸಿ. ಹವ್ಯಾಸಿಗಳು ಅಂತ ಹೇಳಿದ್ರೆ ಅವರು ಒಂದು ಕಡೆ ಪತ್ರಕರ್ತರು ಆಗಿರ್ತಾರೆ, ಅದ್ರ ಜೊತೆಗೆ ಆ ಫೋಟೋಗಳನ್ನ ಅವರ ಸ್ವಂತಕ್ಕೆ ಆಲ್ಬಮ್ ಮಾಡಿ ಇಟ್ಟಿರ್ತಾರೆ, ಮನೇಲಿ ಇಟ್ಟಿರ್ತಾರೆ, ಅದು ತೋರಿಸ್ತಾರೆ, ಅವ್ರಿಗೆ ಅದರಲ್ಲೇ ಆದಂಥ ಖುಷಿಗಳಿರುತ್ತೆ. ಬಹುಶಃ ಇತ್ತೀಚಿನ ದಿವಸಗಳಲ್ಲಿ ಪ್ರತಿ ಮನೆಯಲ್ಲೂ ಛಾಯಾಗ್ರಾಹಕರಿದ್ದಾರೆ. ನಮ್ಮ ಮನೇಲಿ ಎರಡು ಜನ ಇದ್ದಾರೆ. ಪ್ರತಿಯೊಂದಕ್ಕೂ ಫೋಟೋ ತೆಗೆಯೋದು, ಸೆಲ್ಫಿ ತೆಗೆಯೋದು, ಹಾಕೋದು ಅಥವಾ ಎಲ್ಲವನ್ನ ಅಪ್ಡೇಟ್ ಮಾಡುವಂಥದ್ದು. ಬಹುಶಃ ಇವತ್ತು ಛಾಯಾಗ್ರಹಣ ಅನ್ನುವಂಥದ್ದು ಪ್ರತಿ ಮನೆ ಮನೆಯಲ್ಲಿದೆ. ಒಂದೊಂದು ಮನೆಯಲ್ಲಿ ನಾಲ್ಕು ನಾಲ್ಕು ಕ್ಯಾಮ್ರಾಗಳಿದೆ. ಮೊಬೈಲಲ್ಲಿ ಇರೋದ್ರಿಂದ ಎಲ್ಲರೂ ಛಾಯಾಗ್ರಾಹಕರೇ. ಅದರ ಒಂದು ಅರ್ಥಗರ್ಭಿತ ಫೋಟೋವನ್ನು ತೆಗಿಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಕೌಶಲ್ಯಯುತವಾದಂಥ ಛಾಯಾಗ್ರಹಣದ ಮನಸ್ ಮಾನಸಿಕತೆ ಇರಬೇಕಾಗುತ್ತೆ. ನಾವೀಗ ಅಲ್ಲಿ ನೋಡ್ಕೊಂಡು ಬಂದ್ವಿ, ಒಂದಷ್ಟು ಛಾಯಾಗ್ರಹಣನ ನಮ್ಮ ವಿಶ್ವಣ್ಣ ಮಾಡಿದ್ರು, ಅದರಲ್ಲಿ ಅರ್ಥಗಳು ಸಾಕಷ್ಟಿದೆ. ಒಂದು ಛಾಯಾಗ್ರಹಣ ನಿಜವಾಗ್ಲೂ ಒಂದು ಛಾಯಾಗ್ರಹಣ ಅಂತ ಹೇಳಿದ್ರೆ ಆ ಫೋಟೋಗೊಂದು ಅರ್ಥ ಬರಬೇಕು. ಅರ್ಥಗಳು ಸಾಕಷ್ಟು ಬೇರೆ ಬೇರೆ ಬರುತ್ತೆ. ಒಂದು ಫೋಟೋ ತೆಗೆದ ತಕ್ಷಣ ಅದಕ್ಕೆ ಅವರವರ ಭಾವನೆಗಳು, ಅವರವರ ಅರ್ಥ ಅರ್ಥ ಮಾಡುವಂಥ ರೀತಿಗಳು ಬೇರೆ ಬೇರೆ ಇದ್ದಾಗ ಅದು ಹೊರಗೆ ಬರಬೇಕಾದ್ರೆ ಬೇರೆದೇ ಅರ್ಥ ಬಂದಿರುತ್ತೆ. ಆದರೆ ಇವತ್ತು ಪತ್ರಕರ್ತರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದೇ ಅಷ್ಟೇ ಜವಾಬ್ದಾರಿ ಇವತ್ತು ಛಾಯಾಗ್ರಾಹಕರಿಗೂ ಇದೆ.
ದತ್ತಿ ಪ್ರಶಸ್ತಿ ದಾನಿಗಳಾದ ಪತ್ರಕರ್ತರ ಸಂಘದ ಗೌರವ ಸಲಹೆಗಾರ ಬಿಜಿ ಅನಂತಶಯನ ಅವರು ಮಾತನಾಡಿ, ಬದಲಾದ ಆಧುನಿಕ ಯುಗದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದಾಗಿ ಫೋಟೋ ಹಾಗೂ ವಿಡಿಯೋಗ್ರಫಿ ಕ್ಷೇತ್ರ ಸಾಕಷ್ಟು ಕಮರಿ ಹೋಗ್ತಾ ಇದೆ. ಇದರಿಂದ ಛಾಯಾಗ್ರಾಹಕರ ಹಾಗೂ ವಿಡಿಯೋ ಚಿತ್ರಗಾರರ ಭವಿಷ್ಯ ತೂಗುಯ್ಯಾಲೆಯಲ್ಲಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಕರೆ ಕೊಟ್ಟಿದ್ರು. ಸೊ ಪತ್ರಿಕೆ ವಿತರಣೆಗೆ ನಾನು ಜೀಪಲ್ಲಿ ಶನಿವಾರ ಸಂತೆವರೆಗೆ ಹೋಗಿದ್ದೆ, ಕೊಡ್ಲಿಪೇಟೆ ಶನಿವಾರ ಸಂತೆ ಹೋಗಿ ವಾಪಸ್ ಬರುವಾಗ ಈ ತೋಟದ ಕೆಲಸದವರು ಕುಕ್ಕೆ ಹಿಡ್ಕೊಂಡು ರಸ್ತೆ ದಾಟ್ತಾ ಇದ್ರು. ನನಗೆ ಆಗ ಸಿಟ್ಟು ಬಂತು, ಈ ಪ್ಲಾಂಟರ್ಸ್ ಟೌನಿಗೆ ಬಂದ್ಬಿಟ್ಟು ಎಲ್ಲ ಅಂಗಡಿ ಮುಗ್ಗಟ್ಟನ್ನೆಲ್ಲ ಮುಚ್ಚಿಸ್ತಾ ಇದ್ದಾರೆ, ಕಳ್ಳರು ಅವ್ರ ತೋಟದಲ್ಲಿ ಅವ್ರ ಕೆಲಸದವ್ರನ್ನ ಕೆಲಸ ಮಾಡಿಸ್ತಿದ್ದಾರೆ. ಅದಕ್ಕೆ ಜೀಪ್ ನಿಲ್ಲಿಸ್ಬಿಟ್ಟು ಒಬ್ಬ ಅಮ್ಮ ಅಮ್ಮ ಅಂತ ಕರ್ದೆ ಅವ್ರನ್ನ, ಆ ಏನ್ ಈ ತರ ಕೆಲಸ ಮಾಡ್ತಿದ್ದೀರಾ, ರಜೆ ಇಲ್ವಾ ಅಂತ ಕೇಳಿದ್ದೆ. ಆಗ ಅವಳು ಆ ಕುಕ್ಕೆ ಹಿಡ್ಕೊಂಡು ಒಂದು ಹೀಗೆ ತಿರುಗಿದ್ಲು. ಆ ಸೀನ್ ಎಂತ ಚಂದ ಬಂತು. ಎಡಗೈಲಿ ಫೋಟೋ ಕ್ಯಾಮೆರಾ ತೆಗೆದ್ಬಿಟ್ಟು ಒಂದು ಫೋಟೋ ತೆಗೆದಿದ್ರು. ಸೊ ಅದನ್ನ ತಂದ್ಬಿಟ್ಟು ಇದೇ ಕುಶಾಲನಗರದಲ್ಲಿ ಇಲ್ಲಿ ಕಾರಿಡಾರ್ನಲ್ಲಿ ಸ್ಟುಡಿಯೋದಲ್ಲಿ ವಾಶ್ ಮಾಡಿ ಅದಕ್ಕೆ ಫಸ್ಟ್ ಪ್ರೈಸ್ ಸಿಕ್ತು. ಹಾಗೆ ಅದನ್ನೊಂದು ನೆನ್ಪು ಮಾಡ್ಕೊಳ್ಳಿದ್ದಷ್ಟೇ, ನಾಸ್ಟಾಲಜಿಕ್ ನಮಗೆ ನೆನಪು ಹಾಗೆ ಬರುತ್ತೆ ಉಳಿಯುತ್ತೆ ಅಂತ ಹೇಳೋದಕ್ಕೋಸ್ಕರ ಹೇಳಿದೆ. ಎಲ್ಲರೂ ತುಂಬಾ ಚಂದ ವಿಭಿನ್ನವಾಗಿ ಅವರದೇ ಶೈಲಿಯಲ್ಲಿ ಸುಂದರವಾಗಿ ಮಾತಾಡಿದ್ದಾರೆ. ನನ್ನ ಮಾತು ಸೀರಿಯಸ್ ಆದ್ರೆ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಸೊ ವಿಘ್ನೇಶ್ ಅವ್ರಿಗೆ ಬಹುಮಾನ ಸಿಕ್ಕಿದೆ. ಈಗ ಪ್ರಶಸ್ತಿಗಳು ಬಹುಮಾನಗಳು ಅಂತ ಹೇಳಿದ್ರೆ ಹಣ ನೀಡಿದ್ರೆ ಸಿಗುವಂತ ಕಾಲದಲ್ಲಿ ಒಂದು ಅರ್ಹರಿಗೆ ಒಂದು ಪ್ರಶಸ್ತಿ ಸಿಕ್ಕಿದ್ರೆ ಕೊಟ್ಟವರಿಗೆ ನಿಜಕ್ಕೂ ಕೂಡ ತೃಪ್ತಿ ಆಗುತ್ತೆ. ಹಿಂದಿನಿಂದಲೂ ಫೋಟೋಗ್ರಫಿಯಲ್ಲಿ ಬಹುಮಾನಗಳನ್ನ ಪ್ರಶಸ್ತಿ ಕೊಡ್ತಿರುವ ವಿಘ್ನೇಶ್ ಅವರಿಗೆ ಸಿಕ್ಕಿದ್ದು ನಿಜಕ್ಕೂ ಕೂಡ ತುಂಬಾ ಸಂತಸ ಆಗಿದೆ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಈ ಸಂದರ್ಭ ನನ್ನ ಮಗಳದ್ದು ಹ್ಯಾಪಿ ಟೀತ್ ಅಂತ ಡೆಂಟಲ್ ಕ್ಲಿನಿಕ್ ಇದೆ ಮಡಿಕೇರಿಯಲ್ಲಿ. ಅವಳಿಗೂ ಸ್ವಲ್ಪ ಹೆಸರು ಬರಲಿ, ವ್ಯಾಪಾರ ಇನ್ಕ್ರೀಸ್ ಆಗಲಿ ಅಂತ ಹೇಳೋದಕ್ಕೋಸ್ಕರ ಅದನ್ನ ಕೊಟ್ಟಿರೋದು. ಯಾರಿಗಾದ್ರೂ ವಿಶೇಷವಾದ ಇದು ಬೇಕಿದ್ರೆ ಡೆಂಟಲ್ ಈಗೆಲ್ಲ ಸಿಕ್ಕಾಪಟ್ಟೆ ಕ್ಲಿಪ್ಸ್ ಹಾಕ್ತಾರೆ ನೋಡಿ, ಮೂರು ಲಕ್ಷ ಆರು ಲಕ್ಷದವರೆಗೂ ಕೂಡ ಹಾಕ್ತಾರೆ, ಹತ್ತೊಂಬತ್ತು ಇಪ್ಪತ್ತು ಸಾವಿರದಿಂದ ಕೂಡ ಆರಂಭ ಆಗುತ್ತೆ. ಅವಳು ಇಲ್ಲಿ ಡಾಕ್ಟರ್ ಗಣಪತಿ ಇದ್ಲು ಯಾರೋ, ಅಲ್ಲಿಗೂ ಕೂಡ ಬರ್ತಾಳೆ ತಿಂಗಳಿಗೆ ಒಂದ್ಸಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಮತ್ತೆ ಈ ಛಾಯಾ ಚಿತ್ರಗಳು ಅದೊಂದು ಆ ಕ್ಷೇತ್ರಕ್ಕೆ ಅದರದ್ದೇ ಆದ ಒಂದು ಸುಂದರವಾದ ಸ್ಥಾನವಿದೆ ಈ ನಮ್ಮ ಸಮಾಜದಲ್ಲಿ. ಈಗ ಭಾರತೀಶ್ ಅವರು ಹೇಳಿದಾಗೆ ಎಲ್ಲರೂ ಒಂದೊಂದು ಮನೆಯಲ್ಲಿ ಅಷ್ಟಷ್ಟು ಫೋಟೋಗ್ರಾಫರ್ಸ್, ಮೊಬೈಲ್ ಯಾರ ಹತ್ರ ಇರುತ್ತೆ ಎಲ್ಲರ ಹತ್ರನೂ ಕೂಡ ಬರುತ್ತೆ. ಆ್ಯಕ್ಚುಲಿ ಪ್ರೊಫೆಷನಲ್ ಫೋಟೋಗ್ರಾಫರ್ಸ್ ಹೆದರ್ಬೇಕಾದಷ್ಟು, ಎಷ್ಟು ತಿಳ್ಕೊಳ್ಬೇಕಾದಷ್ಟು ಚೆನ್ನಾಗಿಯೂ ಕೂಡ ಎಷ್ಟೋ ಮಂದಿಗಳಿದ್ದಾರೆ. ಅದಕ್ಕೆ ಉತ್ತಮ ಉದಾಹರಣೆ ಎಪ್ಪತ್ತೊಂಬತ್ತು ವರ್ಷದ ನಮ್ಮ ಭಾಗೀರಥಿ ಮೇಡಮ್. ಅವರು ಫಸ್ಟ್ ಬಹುಮಾನ ತಗೊಳ್ಬೇಕಾದ್ರೆ ಒಂದು ರೀಲ್ ಮಾಡಿಬಿಟ್ಟು ಯೋಚನೆ ಮಾಡಿ ಎಷ್ಟು ಎಷ್ಟರ ಮಟ್ಟಿಗೆ ಅದರಲ್ಲಿ ಆಸಕ್ತಿ ಇದೆ ಮತ್ತು ಎಷ್ಟು ಸುಲಭವೂ ಕೂಡ ಆಗಿದೆ ಅಂತ ಹೇಳೋದು. ಎಷ್ಟು ಚಂದದ ಎಕ್ವಿಪ್ಮೆಂಟ್ಸು, ಮೊಬೈಲ್ಸು ಇತ್ಯಾದಿ.
ಉದ್ಯಮಿ ಹೆನ್ರಿಕ್ ಮಾರ್ಟಿನ್ ಮಾತನಾಡಿ, ಎರಡು ಸಾವಿರದ ಆಸುಪಾಸಿನಲ್ಲಿ ಒಂದು ಫೋಟೋ ಬೇಕಾದ್ರೆ ಹತ್ತು ದಿನ ಕಾಯಬೇಕಾಗಿತ್ತು. ಆದರೆ ಈಗ ಕೆಲವೇ ಕ್ಷಣಗಳಲ್ಲಿ ಛಾಯಾಚಿತ್ರ ಲಭ್ಯವಾಗ್ತಾ ಇದೆ. ಬದಲಾದ ತಂತ್ರಜ್ಞಾನದ ಪ್ರಭಾವ ಇದಾಗಿದೆ ಎಂದರಲ್ಲದೆ ಛಾಯಾಚಿತ್ರದ ನವ ತಾಂತ್ರಿಕತೆಯಿಂದ ಒಳಿತು ಹಾಗೂ ಕೆಡುಕುಗಳಿದೆ ಎಂದರು.
ಬಿಸ್ನೆಸ್ ಆಗಿ, ಅಂದರೆ ಸಿ ಸಿ ಟಿ ವಿ ಕೆಲಸ ಸ್ಟಾರ್ಟ್ ಮಾಡಿದಾಗ ಮಡಿಕೇರಿಯಲ್ಲಿ ಕೂಡ ನಮಗೆ ಕೆಲಸಕ್ಕೆ ಬೇಕಾಗಿರಲಿಲ್ಲ ನಮ್ಮನ್ನು. ಅಂದರೆ ಸಿ ಸಿ ಕ್ಯಾಮ್ರಾ ಸರ್ ಹೇಳಿದ್ರಲ್ಲ, ಅನಿಲ್ ಸರ್ ಹೇಳಿದ್ರಲ್ಲ, ಸಿ ಸಿ ಕ್ಯಾಮ್ರಾ ಕೆಲಸ ಶುರು ಮಾಡಿದೆ. ಅದಕ್ಕೂ ಮುಂಚೆ ಇನ್ನೊಂದು ಮಾತಾಡಬೇಕು ಅಂದರೆ, ಶನಿವಾರ ಸಂತೆ ಸ್ಕೂಲಿಂಗ್ ಮುಗಿಸಿ ಮನೆಯಲ್ಲಿ ಸುಮ್ಮನೆ ಇರೋ ಟೈಮಲ್ಲಿ ಶಾಂತಲಾ ಸ್ಟುಡಿಯೋ ಅಂತ ಒಂದಿತ್ತು. ಶಾಂತಲಾ ಸ್ಟುಡಿಯೋ ಮಹೇಶ್ ಅವರು ಅವ್ರು ನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಕರ್ಕೊಂಡು ಹೋದ್ರೆ ಸರ್ ಹೇಳ್ದಂಗೆ ಯಾವುದೋ ಫಂಕ್ಷನ್ ಬಂದರೆ ಒಂದು ನಾಲ್ಕು ಹುಡುಗಿರು ಹುಡುಗರು ಎಲ್ಲರನ್ನು ಹಾಯ್ ಬಾಯ್ ಹೇಳಲಿಕ್ಕೆ, ಜೊತೆಯಲ್ಲಿ ಒಂದು ಲೈಟ್ ಹಿಡಿಲಿಕ್ಕೆ, ಲೈಟ್ ಹಿಡಿಲಿಕ್ಕೆ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ರು. ಎಕ್ಸ್ಟ್ರಾ ಏನಾದರೂ ಒಂದು ಕ್ಲಿಕ್ ಮಾಡಿದರೆ ತಲೆ ಹೊಡಿತಾ ಇದ್ರು. ಯಾಕಂದರೆ ಒಂದು ರೀಲ್ ವೇಸ್ಟ್ ಆಗ್ತಾ ಇತ್ತು. ಅದ್ರ ಜೊತೆಯಲ್ಲಿ ನಮ್ಮನ್ನ ರೂಮ್ ಒಳಗಡೆ ರೂಮ್ ಅಂತ ಏನೋ ಇತ್ತು.
ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚಿಲ್ಲನ ಗಣಿಪ್ರಸಾದ್ ಮಾತನಾಡಿ, ಛಾಯಾಗ್ರಹಣ ಹಾಗೂ ವಿಡಿಯೋಗ್ರಾಹಕರು ಯಾವುದೇ ಸಭೆ ಸಮಾರಂಭ ಸೇರಿದಂತೆ ಹಲವು ಸಮಾರಂಭದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾರೆ. ಅವರಿಂದಾಗಿ ನಮ್ಮ ಪದ್ಧತಿ ಪರಂಪರೆ ಆಚರಣೆಗಳು ಮುಂದುವರೆದುಕೊಂಡು ಬರ್ತಾ ಇದೆ ಎಂದರು. ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಅನಿಲ್ ಹೆಚ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಒಂದು ಚಿತ್ರ ಸಾವಿರ ಪದಗಳಿಗೆ ಸಮ, ಛಾಯಾಚಿತ್ರವಿಲ್ಲದೆ ಸುದ್ದಿಗಳು ಅಪೂರ್ಣವಾಗಿರುತ್ತವೆ ಎಂದರು. ಕೆಲವರಿಗೆ ಫೋಟೋ ತೆಗೆಸಿಕೊಳ್ಳುವುದು ಖುಷಿಯಾದರೆ ಮತ್ತೆ ಕೆಲವರಿಗೆ ಫೋಟೋ ತೆಗೆಯುವುದೇ ಖುಷಿ. ಇವರಿಬ್ಬರ ಸಂಗಮವೇ ಇಂದಿನ ವಿಶ್ವ ಛಾಯಾಗ್ರಹಣ ಕಾರ್ಯಕ್ರಮ ಎಂದರು.
ಹವ್ಯಾಸಿ ಕೂಡ. ಎಲ್ಲರೂ ಹೇಳಿದಾಗೆ ಪತ್ರಕರ್ತರಿಗೂ ಹಾಗೂ ಛಾಯಾಗ್ರಹಣಕ್ಕೂ ಅವಿನಾಭಾವ ಸಂಬಂಧ. ಎರಡು ಇಲ್ಲದಿದ್ರೂ ಕೂಡ ನಮ್ಮ ಸಮಾಜದಲ್ಲಿ ಆಗು ಹೋಗುಗಳನ್ನ ತಿಳಿಸುವಂಥದ್ದು ತುಂಬಾ ಜಂಜಾಟ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಮ್ಮನ್ನ ಈ ಒಂದು ಸಮಾಜನ ಈ ಒಂದು ಕಾರ್ಯಕ್ರಮಕ್ಕೆ ಬಿಟ್ಕೊಡ್ಬೇಕು ಅಂತೇಳಿ ನಮ್ಮ ಸಂಘದವರು ಹಾಗೂ ನಮ್ಮ ಭಾವನಾದ ವಿಶ್ವಕುಮಾರ್ ಅವರು ಕೇಳಿದಾಗ ಉಚಿತವಾಗಿ, ಯಾಕೆಂದ್ರೆ ಯಾವುದೇ ಒಂದು ಆದಾಯ ಇಲ್ಲದಂತ ಒಂದು ಪತ್ರಕರ್ತರ ಸಂಘನೇ ಇರ್ಬೋದು, ಛಾಯಾಗ್ರಾಹಕರ ಸಂಘನೇ ಇರ್ಬೋದು, ಆದಾಯ ಇಲ್ಲದ ಕಾರಣ ನಾವೊಂದು ಈ ಒಂದು ಸಮಾರಂಭಕ್ಕೆ ಉಚಿತವಾಗಿ ನೀಡಲಿಕ್ಕೆ ನನ್ನ ಎಲ್ಲ ಸಮಿತಿಯವರು ಕೂಡ ಒಪ್ಪಿ ಒಂದು ಈ ಸಂದರ್ಭದಲ್ಲಿ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ. ಈ ಒಂದು ದಿವಸ ಮುಂದೆ ಕೂಡ ಹೆಚ್ಚೆಚ್ಚಾಗಿ ಬೆಳೀಲಿ, ಎಲ್ರಿಗೂ ಶುಭ ಆಗಲಿ ಅಂತೇಳಿ ಹಾರೈಸ್ತಾ.
ಬಿಜೆಪಿ ಯುವ ಮುಖಂಡ ಹೇರೂರು ಚಂದ್ರಶೇಖರ್, ಗುಡ್ಡೆಹೊಸೂರು ಪಂಚಾಯಿತಿ ಯೂತ್ ಸಂಘಟನೆಯ ಎಂಎಸ್ ರಂಜಿತ್, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಸದಸ್ಯ ನಿತ್ಯಾನಂದ ಕುಡಿಕಲ್ ಈ ಸಂದರ್ಭ ಮಾತನಾಡಿದರು.
ಒಂದು ಸಣ್ಣ ಒಂದು ಸಂಘಟನೆ ಮಾಡಿಕೊಂಡು ಸಂಘಟನೆಯನ್ನು ಮಾಡ್ಕೊಂಡ್ವಿ ಗುಡ್ಡೇಶ್ವರ ಪಂಚಾಯಿತಿ ಅಲ್ಲಿ. ಒಂದು ಸಮಾಜ ಸೇವೆ ಥರ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ವಿ.
ಕೊಟ್ಟಪ್ಪ ನಿಂಗೆ ಅಕ್ಕಿ ಕಾಳು ಕೊಡ್ತೇನೆ ಅಂತ ಅಂದೆ. ಹಾಗೆ ನಮ್ಮ ಬೆಕ್ಕುಗಳು ಎಲ್ಲವೂ ಪ್ರೀತಿ ಮಾಡ್ತವೆ. ಆಗ ಅದೇ ಸ್ವರ್ಗ. ಹಳ್ಳಿ ಪ್ಯಾಟೆಯಲ್ಲಿರುವಂಥ ಕೊಳಕಿಲ್ಲ, ಚಕ್ಕಟವಾಗಿರುತ್ತೆ, ಚಂದವಾಗಿರುತ್ತೆ. ಆದರೆ ಅನುಭವಿಸುವ ಮನಸ್ಸು, ಸಂತೋಷ ಪಡುವಂಥ ಕಣ್ಣುಗಳು ಬೇಕೇ ಬೇಕು. ನಾನು ಹಿಂದಿ, ಇಂಗ್ಲೀಷು, ಸಂಸ್ಕೃತ, ಕನ್ನಡ ಎಲ್ಲದರಲ್ಲೂ ಸ್ಕಾಲರಿ. ನಾನು ಬರಿತೀನಿ, ಕತೆ ಹೇಳ್ತೀನಿ, ರೇಡಿಯೋದಲ್ಲಿ ಮಾತಾಡ್ತೇನೆ, ಇಂಥ ಸ್ಪರ್ಧೆಗಳು ಏನಾದರೂ ಇದ್ದರೂ ಹೋಗ್ತೇನೆ. ನನಗೆ ನನ್ನಲ್ಲಿ ಸಂತೋಷ ಪಡುವಂಥ ಎರಡು ಪ್ರತಿಭಾವಂತರಾದ ಮಕ್ಕಳಿದ್ದಾರೆ. ನಾನು ಎಮ್ಮೆ ಕೊಟ್ಟು ಬರುವಾಗ ನನ್ನ ಮಗಳು ಹೇಳಿದ್ದು, ಅಮ್ಮ ರೀಲ್ಸ್ ಮಾಡಿಬಿಡೋಣ ಅಂತ. ನಾನು ಅದೇ ಪ್ಲಾಸ್ಟಿಕ್ ಹಾಕಿಕೊಂಡಿದ್ದೆ, ಅದು ಮಣ್ಣು ಆಗಿತ್ತು. ಬಂದೆ, ಒಂದು ಹಾಡು ಆಯಿತಪ್ಪ, ಚಂದದ ಮಳೆ ಬಂತು, ಚಂದದ ಮಳೆ ಬಂತು.
ನಾವು ದಿನಾಲೂ ಹಾಡು ಹೇಳ್ಕೊಳ್ತೀವಿ.
ಇಷ್ಟುದ್ದ ಹೇಳಿ ಆ ಹಾಡು. ಹಾಡು ಯಾವುದು?
ಬಂತು ಬಂತು ಚಂದದ ಮಳೆ, ಅಂದದ ಮಳೆ, ಕೆಸರಾಯ್ತು ಭೂಮಿಯೆಲ್ಲ. ಜಿಗಣೆಗಳು ಹುಟ್ಟಿದವು, ಕಚ್ಚಿದವು ಕಾಲನ್ನು, ಕುಡಿದವೋ ಕುಡಿದವೋ ರಕ್ತವನ್ನು. ಆದವು ಅದು ಕೂಡ ಸಂತೋಷವೇ.
ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಘ್ನೇಶ್ ಭೂತನಕಾಡು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಂದರ್ಭ ಅನಂತಶಯನ ಅವರು ತಮ್ಮ ಪುತ್ರಿ ಡಾಕ್ಟರ್ ಅನುಶ್ರೀ ಅವರ ಹ್ಯಾಪಿ ಟೀತ್ ಕ್ಲಿನಿಕ್ ಹೆಸರಲ್ಲಿ ಸ್ಥಾಪಿಸಿರುವ ಅತ್ಯುತ್ತಮ ಮಾನವೀಯ ಛಾಯಾಚಿತ್ರ ಸ್ಪರ್ಧೆಯ ವಿಜೇತರಾದ ವಿಘ್ನೇಶ್ ಭೂತನಕಾಡು, ಕೊಡಗು ಪತ್ರಕರ್ತರ ಸಂಘದಿಂದ ಆಯೋಜಿಸಲಾದ ಸುದ್ದಿಚಿತ್ರ ಸ್ಪರ್ಧೆಯ ವಿಜೇತರಾದ ಕೆಎಸ್ ಅನಿಲ್, ಗುಡ್ಡೆಮನೆ ವಿಶ್ವಕುಮಾರ್, ವಿಡಿಯೋಗ್ರಫಿಯಲ್ಲಿ ಮೊಹಮ್ಮದ್ ಹನೀಫ್, ಉಷಾ ಪ್ರೀತಂ, ಸಾರ್ವಜನಿಕರಿಗೆ ಆಯೋಜಿತಗೊಂಡಿದ್ದ ರೀಲ್ಸ್ ಸ್ಪರ್ಧೆಯ ವಿಜೇತರಾದ ಭಾಗೀರಥಿ ಹುಲಿತಾಳ, ರಮ್ಯಾ ಮಾಚಯ್ಯ ಅವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಜಿಲ್ಲಾ ಪತ್ರಕರ್ತರ ಸಂಘದಿಂದ ಛಾಯಾಗ್ರಾಹಕರಾದ ಮೊಹಮ್ಮದ್ ಹನೀಫ್ ಹಾಗೂ ಸಂದೀಪ್ ಅವರನ್ನು ಸನ್ಮಾನಿಸಲಾಯಿತು. ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದಿಂದ ಪುಲಿಯಂಡ ರಾಮದೇವಯ್ಯ ಜ್ಞಾನಗಂಗಾ ಶಾಲೆಯ ಹೆಸರಲ್ಲಿ ಸಂಘದಲ್ಲಿ ಹಿರಿಯ ಪತ್ರಕರ್ತರಿಗೆ ಸ್ಥಾಪಿಸಿರುವ ದತ್ತಿ ಪ್ರಶಸ್ತಿಯನ್ನು ಸುಂಟಿಕೊಪ್ಪದ ಹಿರಿಯ ವರದಿಗಾರ ಕೆಎಚ್ ಶಿವಣ್ಣ ಅವರಿಗೆ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭ ಸಂಘದ ನವೀನ್ ಚಿನ್ನಪ್ಪ ಅವರನ್ನ ವಿಡಿಯೋಗ್ರಫಿ ಕ್ಷೇತ್ರದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ನಿರ್ದೇಶಕರಾದ ಗುಡ್ಡೆಮನೆ ವಿಶ್ವಕುಮಾರ್ ಅವರಿಂದ ಛಾಯಾಚಿತ್ರಗಳ ಆಕರ್ಷಕ ಪ್ರದರ್ಶನ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ಸಿಲ್ವೆಸ್ಟರ್, ಕೆ ತಿಮ್ಮಪ್ಪ, ನವೀನ್ ಚಿನ್ನಪ್ಪ ಪಾಲ್ಗೊಂಡಿದ್ದರು.